ಬದನೆಕಾಯಿ ಬಜ್ಜಿ ಹೇಗಿದೆ ಅಂತ ನೋಡಿ. ಆ ಸೆಟ್ರಲ್ಲಂತೂ ಆ ಮಸಾಲೆ ಹಾಕಿ ತುಂಬಿಸ್ಬಿಟ್ಟು ಕೊಟ್ಟಿದ್ದಾರೆ, ಕ್ಲೀನಾಗಿ ಕಟ್ ಮಾಡಿಬಿಟ್ಟು ಕೊಟ್ಟಿರುವಂಥದ್ದು. ತುಂಬ ಖಾರ ತಿಂತೀರಾ ನೀವು?
ಏ ಖಾರ ಜಾಸ್ತಿ ನಮ್ಮ ಕಡೆ.
ನಮಗಾಗಲ್ಲ.
ನಂಬಲ್ಲ, ಸಪ್ಪಗಿರ್ತದೆ.
ಎಲ್ಲ ನಮಸ್ಕಾರ, ನಾನು Shabareesh, ನೋಡ್ತಾ ಇದ್ದೀರಾ ಕೆ ಎಫ್ ಸಿ, ಇದು Kannada Food Channel ಗುರು. ಇವತ್ತು ನಾವೆಲ್ಲಿದೆ ಅಂದರೆ ರಾಯಚೂರು ಗೈಸ್. ರಾಯಚೂರಿಂದ ಒಂದು ಐವತ್ತು ಕಿಲೋಮೀಟರ್ ದೂರದಲ್ಲಿ ಮಾನ್ವಿ, ಮಾನ್ವಿಯಲ್ಲಿ ಹಿರೇಕೊಟ್ನೆಕಲ್ ಅನ್ನೋ ಒಂದು ಜಾಗದಲ್ಲಿ ಅರವತ್ತು ಅರವತ್ತೈದು ವರ್ಷಕ್ಕಿಂತ ಹೆಚ್ಚಾಗಿ ಸೂಪರ್ ಆಗಿ ನಡೆಸ್ಕೊಂಡು ಬರ್ತಾ ಇರುವಂಥ ಶ್ರೀ ವೀರಭದ್ರೇಶ್ವರ ಹೋಟೆಲ್ಗೆ ಬಂದಿದ್ದೀವಿ ಗೈಸ್. ಒಂದು ಸಿಂಪಲ್ ಹೋಟೆಲ್ಲು, ಬೆಳಗ್ಗೆ ಆದರೆ ಟಿಫನ್ ಸೆಂಟ್ರು, ಬಟ್ ನಾಲ್ಕು ಗಂಟೆ ಮೇಲೆ ಬಂದ್ರು ಅಂತೂ ವೆರೈಟೀಸ್ ಆಫ್ ಬಜ್ಜಿ, ಖಾರ, ಸ್ವೀಟು ಈ ಥರ ಐಟಮ್ಸ್ ಸರ್ವ್ ಮಾಡಿಕೊಂಡು ಬರ್ತಾರೆ. ಮೆಣಸಿನ್ಕಾಯಿ ಬಜ್ಜಿ, ಬದನೆಕಾಯಿ ಬಜ್ಜಿ ಎಲ್ಲ ತುಂಬಾ ತುಂಬ ಪಾಪ್ಯುಲರ್ ಅಂತೆ. ನಾವು ಸಂಜೆನೇ ಬಂದಿರೋದು. ಬೆಳಗ್ಗೆ ಬಂದರೆ ನಾರ್ಮಲ್ ಇಡ್ಲಿ ಐಟಮ್ಸು, ಉಪ್ಪಿಟ್ಟು, ಶಿರಾ ಈ ಥರ ಸಿಗುತ್ತೆ. ಮಧ್ಯಾಹ್ನ ಬಂದರೆ rice items, jeera rice, masala rice, normal variety rice ಕಾನ್ಸೆಪ್ಟಲ್ಲಿ serve ಮಾಡಿಕೊಂಡು ಬರ್ತಾರೆ. ಈವ್ನಿಂಗ್ ಬಂದಿದ್ದೀವಿ, ಸಿಕ್ಕಾಪಟ್ಟೆ ಕ್ರೌಡು. ಲೋಕಲ್ ಆದರೆ ಅಂತೂ ಈವ್ನಿಂಗ್ ಆದರೆ ಬಂದು ಅವರ ಖಾರ ಬಜ್ಜಿ ಐಟಮ್ಸ್ ಎಲ್ಲ ವೆರೈಟಿಯಾಗಿ ಟ್ರೈ ಮಾಡಿಕೊಂಡು ಹೋಗ್ತಾರೆ. ಸೊ ಬನ್ನಿ ಹೋಗೋಣ, ಅವ್ರ ಹತ್ರ ಮಾತಾಡಿಸಿ ಜಾಗದ ಬಗ್ಗೆ ತಿಳ್ಕೊಂಡು ಸಂಜೆ ಟೈಮ್ ಸ್ನ್ಯಾಕ್ಸ್ ಟೈಮ್ ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಹೊಸ ನೋಡಿದ್ರೆ ಲೈಕ್, ಶೇರ್, ಕಾಮೆಂಟು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್. Let's start. ಬನ್ನಿ ಹೋಗೋಣ. ಸಿಕ್ಕಾಪಟ್ಟೆ ಟಯರ್ಡು, ಹೆವಿ ಸೆಕೆಗೆ ಡಿಹೈಡ್ರೇಟ್ ಆಗಿ ಹೋಗ್ತಿದೆ. ಅಣ್ಣ ನಮಸ್ತೆ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಯೋಗೇಶ್.
ಓಕೆ, ಶ್ರೀ ವೀರಭದ್ರೇಶ್ವರ ಹೋಟೆಲ್ ಯಾವಾಗ ಶುರುವಾಗಿದ್ದು?
ಹೌದು, ಮಿನಿಮಮ್ ಸಿಕ್ಸ್ಟಿ ಫೈವ್ ಇಯರ್ಸ್
ಅರವತ್ತೈದು ವರ್ಷ ಮೇಲೆ.
ಆಯ್ತು.
ಯಾರು ಶುರು ಮಾಡಿದ್ದು?
ನಮ್ಮ ತಾತನವರು ಮಾಡಿದರು.
ಹಾ ಹಾ ಈಗ ಎಷ್ಟನೇ ತಲೆಮಾರು?
ಈಗ ಮೂರನೇ ತಲೆ ನಮ್ಮದು.
ಓಕೆ, ಮೂರನೇ ತಲೆಮಾರು ನಡ್ಸ್ಕೊ ಬರ್ತಾ ಇದ್ದೀರಾ. ಏನಷ್ಟು ಸ್ಪೆಷಲ್ ಅಣ್ಣ?
ಏನು ಸ್ಪೆಷಲ್ ಮಾಡಿಕೆ ಅಂತ ಬಂದೀವಿ ರೀ, ಅದನ್ನು ಬಿಡಬಾರ್ದಂತ.
ಹಾ ಹಾ ಓಕೆ.
ಏನು ಸ್ಪೆಷಲ್ ಅಂದರೆ ಈಗ ಇಲ್ಲಿ ನಡೀತಕ್ಕಂಥದ್ದು ಏನಂದರೆ ಒಗ್ಗರಣೆ ಮಿರ್ಚಿ,
ಹ್ಮ್ ಓಕೆ,
ಪಲಾವ್ ರೈಸು, ಆಮೇಲೆ ಸ್ವೀಟು, ಆಮೇಲೆ ಬೋಂಡ, ಆಲೂ ಬೋಂಡ, ಬದನೆಕಾಯಿ ಮಿರ್ಚಿ, ಸ್ಪೆಷಲ್ ಆಗಿ ಗಿರ್ಮಿಟು, ಖಾರ, ಚೂರು ಬಜ್ಜಿ.
ಸ್ವೀಟು. ಹ್ಮ್ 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 ಇವೆಲ್ಲ ಸಿಗುತ್ತೆ. ಬೆಳಿಗ್ಗೆ?
ಬೆಳಗ್ಗೆ ಇಡ್ಲಿ, ಪೂರಿ, ಉಪ್ಪಿಟ್ಟು, ಶಿರಾ, ಒಗ್ಗರಣೆ, ಅವಲಕ್ಕಿ.
ಹಾ, ಉಪ್ಪಿಟ್ಟು. ಓಕೆ, ಬೆಳಿಗ್ಗೆ ಬೇರೆ, ವಾಪಸ್ ಮಧ್ಯಾಹ್ನ ಮಧ್ಯಾಹ್ನ ಊಟ ಥರ ಏನಾದ್ರು ಕೊಡ?
ಮಧ್ಯಾಹ್ನ ಬೇರೆ, ಮಧ್ಯಾಹ್ನ ರೈಸ್ ಐಟಮ್ಸ್, ಜೀರಾ ರೈಸು, ಪಾಲಕ್ ರೈಸ್, ಕರಿಬೇವು ರೈಸು, ಮತ್ತು ವೆಜಿಟೇಬಲ್ ರೈಸು ಈ ಥರ ಕೊಡ್ತೀವಿ.
ಹಾಂ, ರೈಸ್ ಐಟಮ್ ಸಿಗುತ್ತೆ. ಹಾಂ, ಓಕೆ ಓಕೆ, ಈ ಥರ ಕೊಡ್ತೀರಾ. ಸಂಜೆ ಆದರೆ ಬಜ್ಜಿ, ಬೋಂಡ, ಖಾರ ಐಟಮ್ಸು, ಸ್ವೀಟು.
ಸಂ ಸಂಜೆ ನಾಲ್ಕು ಗಂಟೆಗೆ ಗಿರ್ಮಿಟ್ ಮಾಡ್ತೀವಿ, ಚೂರು ಬಜ್ಜಿ ಮತ್ತು ಆಲೂ ಬೋಂಡ, ಬದನೆಕಾಯಿ ಮಿರ್ಚಿ,
ಹ್ಞೂ ಹ್ಞೂ ಇವೆಲ್ಲ ಸಿಗುತ್ತೆ.
ಮೆಣಸಿನ್ಕಾಯಿ ಮಿರ್ಚಿ ಇವೆಲ್ಲ ಕೊಡ್ತೀವಿ.
ಜನ ಸಿಕ್ಕಾಪಟ್ಟೆ ಬರ್ತಾ ಇದ್ದಾರೆ, ಏನು ಕಾರಣ?
ಅದೇ ಟೇಸ್ಟು ಟೇಸ್ಟ್ಗೋಸ್ಕರ ಮಾಡ್ಕೊಂತ ಬಂದ್ವಿ.
ಹಾಂ, ಸೊ ಅದೇ ಟೇಸ್ಟ್ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ದೀರಾ? ಓಕೆ, ಇದರ ಟೈಮಿಂಗ್ಸು?
ಏನು ಬೆಳಗ್ಗೆ ಆರು ಗಂಟೆ ಐದೂವರೆಯಿಂದ ರಾತ್ರಿ ಎಂಟು ಗಂಟೆ.
ಹ್ಞೂ ಬೆಳಿಗ್ಗೆ ಐದುವರೆಗೆ ಶುರು ಆಗುತ್ತಾ?
ಬೆಳಗ್ಗೆ ಐದೂವರೆಗೆ.
ಓಕೆ ಓಕೆ, ವಾಪಸ್ ರಜೆ ಗಿಜೆ ಯಾವುದೂ ಇಲ್ಲ?
ಇಲ್ಲ ಇಲ್ಲ,
ಏಳಕ್ಕೆ ಏಳು ದಿವಸನೂ ಮಾಡ್ಕೊ ಬರ್ತಿದ್ದೀರಾ?
ಹಾಂ ಹಾಂ ಮಾಡ್ತೀವಿ.
ಓಕೆ, ಇದರ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಹೇಳ್ತೀರಾ?
ಮಾನ್ವಿ ತಾಲೂಕು, ಮಾನ್ವಿ ನಿಯರ್ ಹತ್ರ,
ಹ್ಞೂ ಏನು ಮಾನ್ವಿ?
ಮಾನ್ವಿ ಹತ್ರ, ಮಾನ್ವಿ ತಾಲೂಕು, ಜಿಲ್ಲಾ ರಾಯಚೂರು.
ಮಾನ್ವಿ ಹತ್ರನೇ ಬರುತ್ತೆ. ಓಕೆ ಸರಿ, ತುಂಬ thanks ಅಣ್ಣ, thanks.
ಏನು Okay.
S, ನಾವು ಆರ್ಡರ್ ಮಾಡಿದ ಐಟಮ್ ಬಂತು. ನಾವು ಆರ್ಡರ್ ಮಾಡೋದಕ್ಕಿಂತ ನಮ್ಮಲ್ಲಿ ಯಾವ್ಯಾವ ಐಟಮ್ ಚೆನ್ನಾಗಿದೆ ಅಂತ ಅವರೇ ಕೇಳಿ ಅವರೇ ಕೊಟ್ಬಿಟ್ರು ಗೈಸ್. ನಾವು ಏನೇನು ತೊಗೊಂಡಿದ್ದೀವಿ ಅಂದರೆ ಬದನೆಕಾಯಿ ಬಜ್ಜಿ, ಮಿರ್ಚಿ ಬಜ್ಜಿ, ಆಲೂ ಬಜ್ಜಿ, ಇದೆಲ್ಲ ತುಂಬ ಚೆನ್ನಾಗಿರುತ್ತೆ ನಮ್ಮಲ್ಲಿ ಅಂದ್ಬಿಟ್ಟು ಆ ಮೂರು ಬಜ್ಜಿನೂ ಕೊಟ್ಟಿದ್ದಾರೆ. ಜೊತೆಗೆ ಖಾರ, ಅದಾದಮೇಲೆ ಮಂಡಕ್ಕಿ, ಖಾರದ ಪುರಿ ಹಾಕ್ಬಿಟ್ಟು ನಮ್ಮೂರಲ್ಲಿ ಬೇಲ್ಪುರಿ ಮಾಡ್ತಾರಲ್ಲ, ಸೇಮ್ ಟು ಸೇಮ್ ಅದೇ ಥರ ಕನ್ಸಿಸ್ಟೆನ್ಸಿಯಲ್ಲಿ ಸೇಮ್ ಪ್ರೋಸೆಸ್ಸಲ್ಲಿ ಮಾಡಿ ಲೈಟಾಗಿ ನಿಮಗೆ ಪುಟಾಣಿ ಪುಡಿ ಉದುರಿಸ್ಬಿಟ್ಟು ಮಿಕ್ಸ್ ಮಾಡಿ ಕೊಟ್ಟಿದ್ದಾರೆ. ನಾವು ಫಸ್ಟು ಬಜ್ಜಿಯಿಂದ ಹೋಗ್ಬಿಡೋಣ. ಆ್ಯಸ್ ಯೂಶುವಲ್ ನಾರ್ತ್ ಕರ್ನಾಟಕಕ್ಕೆ ಬಂದರೆ ಮೆಣಸಿನಕಾಯಿ ಬಜ್ಜಿ ಸಿಕ್ಕಾಪಟ್ಟೆ ಪಾಪ್ಯುಲರ್, ನನಗೂ ತುಂಬಾ ತುಂಬ ಇಷ್ಟ. ಲಿಟ್ರಿ ಆ ಪೋರ್ಷನ್ ನೋಡೋಕ್ಕೆ ನಿಮಗೆ ಕ್ಲೀನಾಗಿ ಕಂಡು ಹಿಡಿದು ಬಿಡ್ತಾರೆ ಇದು ನಾರ್ತ್ ಕರ್ನಾಟಕ ಬಜ್ಜಿ ಅಂದ್ಬಿಟ್ಟು. ಜಸ್ಟ್ ಅರ್ಧ ಒಳಗೆ ಹೋಗಿರುತ್ತೆ, ಅರ್ಧ ಆಚೆ ಇರುತ್ತೆ. ಆ್ಯಂಡ್ ಹಿಟ್ಟು ನೋಡೋಕ್ಕೂ ಸಾಫ್ಟ್, ಒಂಥರ ಪಿಲೋಯಿ ಆಗಿರುತ್ತೆ ಅಂತ ಹೇಳ್ಬೋದು. ಟೇಸ್ಟ್ ಮಾಡೋಣ. ಆಹಾ, ಇವ್ರ ಬಜ್ಜಿನೇ ಒಂಥರ ಮಜಾ ಅಂತ ಹೇಳ್ತೀನಿ. ಸ್ಪೈಸಿ ಸ್ಪಾರ್ಕ್ ಹೊಡೆಯುತ್ತೆ ಒಂದು, ಚೆನ್ನಾಗಿದೆ, ಬೆಸ್ಟ್ ಬಜ್ಜಿ. ಓವರ್ ಖಾರ ಅನ್ಸಲ್ಲ ಮೆಣಸಿನ್ಕಾಯಿ ಅಂತೂ, ತಿನ್ನೋಕೆ ಒಂಥರ ಚೆನ್ನಾಗಿರುತ್ತೆ. ಹಿಟ್ಟು ಮೇಯ್ನಾಗಿ ಟೇಸ್ಟ್ ಕೊಡೋದು, ಆ ಒಂಥರ ಸಾಫ್ಟಾಗಿ ಪಿಲ್ಲೋಯಾಗಿ ತಿನ್ನೋಕ್ಕೆ ಮಜಾ ಇದೆ. ಆ್ಯಂಡ್ ಖಾರ ಗೈಸ್ ಫ್ರೆಶ್ ಆಗಿ ಪ್ರಿಪೇರ್ ಮಾಡ್ತಾರೆ ಇಲ್ಲೇ, ನಿಮಗೆ ಸ್ಪಾಟಲ್ಲೇ ಪ್ರಿಪೇರ್ ಮಾಡಿ ಕೊಡುವಂಥದ್ದು, ಯಾವುದು ಸ್ಟೋರೇಜ್ ಮಾಡಲ್ಲ. ಮಾಡಿದ ಅವತ್ತಿಗೆ ಅವತ್ತು ಖಾಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆಹಾ, ಈ ಸೇವಲ್ಲಿ ಜೊತೆಗೆ ಕಡಲೆಪುರಿ ಬರುತ್ತೆ, ಆ ಒಂದು ಟೇಸ್ಟು ಒಂದು ಸ್ಪೈಸ್ನೆಸ್ ಸಪ್ರೇಟಾಗಿ ಕೊಡುತ್ತೆ. ಕರುಮ್ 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 ಅಂತ ನಮ್ಮ ಬೆಂಗಳೂರು ಸೈಡ್ ಹೋಗ್ಬಿಟ್ರೆ ನೀವು ಗೋಬಿ ಮಂಚೂರಿ, ಮಸಾಲೆ ಪುರಿ, ಪಾನಿಪುರಿ ಈ ಥರ ತಿಂತಾರೆ. ಬಟ್ ಇಲ್ಲಿ ನೋಡೋಕ್ಕೆ ಒಂಥರ ಖುಷಿಯಾಗಿ ತಿಂತಾರೆ. ಇಲ್ಲಿರೋ ಕ್ರೌಡ್ ಇದನ್ನ ಈ ಖಾರನೇ ಅಷ್ಟು ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ತಿನ್ಕೊಂಡು ಹೋಗ್ತಾರೆ. ನೋಡ್ಬೇಕಂದ್ರೆ ಅಷ್ಟು ಮಜಾ ಇರುತ್ತೆ. ಇದಂತೂ ನೆಕ್ಸ್ಟ್ ಲೆವೆಲ್ ಇದೆ. ಸೇವ್ ಅಂತೂ ಲಿಟ್ರಲಿ ಫ್ರೆಶ್.
ಸೂಪರ್. ಬದನೆಕಾಯಿ ಬಜ್ಜಿ ಹೇಗಿದೆ ಅಂತ ನೋಡಿ. ಆ ಸೆಟ್ರಲ್ಲಂತೂ ಆ ಮಸಾಲೆ ಹಾಕಿ ತುಂಬಿಸ್ಬಿಟ್ಟು ಕೊಟ್ಟಿದ್ದಾರೆ, ಕ್ಲೀನಾಗಿ ಕಟ್ ಮಾಡಿಬಿಟ್ಟು ಕೊಟ್ಟಿರುವಂಥದ್ದು. Let's taste this. ಹ್ಞೂ ಬದನೆಕಾಯಿ ಬಜ್ಜಿ ಜಾಸ್ತಿ ಫೇಮಸ್ ಆಗಿ ನಾನು ಟ್ರೈ ಮಾಡಿದ್ದು ಎಲ್ಲಂದರೆ Bagalkot ಮತ್ತು ಗದಗಲ್ಲಿ. ಅಲ್ಲಿ ಮಾತ್ರನೇ ಬದನೆಕಾಯಿ ಬಜ್ಜಿ ನಾನು ತಿಂತಿರೋದು. ಫಸ್ಟ್ ಟೈಮು ರಾಯಚೂರಲ್ಲಿ ಟ್ರೈ ಮಾಡ್ತಿರೋದು. ಸಖತ್ತಾಗಿದೆ. ಸೆಂಟ್ರಲ್ಲಿ ಆ ಮಸಾಲ ಸ್ಟಫಿಂಗ್ ಕೊಟ್ಟಿದ್ದಾರೆ, ಅದೊಂದು ಟೇಸ್ಟ್ ನಿಮಗೆ ಸಪ್ರೇಟಾಗಿ ಡಿವಿಯೇಷನ್ ಕೊಡುತ್ತೆ. ಚೆನ್ನಾಗಿದೆ, ಬೆಸ್ಟು. ಯಾವುದೇ ತಿನ್ನಿ, ಈ ಒಂದು ಖಾರ ಮಿಸ್ ಮಾಡೋಕೆ ಹೋಗ್ಬೇಡಿ, ಬೆಸ್ಟ್ ಟೇಸ್ಟು. ಬೆವರು ಗುರು. ಇಲ್ಲಂತೂ ಈ ಐಟಮು ಇದ್ರ ಜೊತೆಗೆ ಒಗ್ಗರಣೆ ಕೂಡ ಸಿಗುತ್ತೆ. ಪ್ರತಿಯೊಂದು ಸ್ಲಾಟ್ ಬೈ ಸ್ಲಾಟ್ ಮಾಡ್ಕೊಂಡು ಹೋಗ್ತಿರ್ತಾರೆ, ಖಾಲಿ ಆಗ್ತಾನೇ ಇರುತ್ತೆ. ತಿಂದು ಟ್ರೈ ಮಾಡೋಣ, ನಂತರ ಆಲೂ ಬಜ್ಜಿ ತಿಂದು ಮುಗಿಸೋಣ. ವಾವ್, ಹೇಗಿದೆ ನೋಡಿ. ಮೇಲ್ಗಡೆ ತಿರ್ಗಾ ಸೇವ್ ಹಾಕ್ಬಿಟ್ಟು ಕೊಟ್ಟಿರುವಂಥದ್ದು. ತುರಿದಿರೋ ಕ್ಯಾರೆಟ್ ಅಂತೂ ಯಥೇಚ್ಛವಾಗಿ ಗೊತ್ತಾಗುತ್ತೆ. ಹಸಿಮೆಣ್ಸಿನ್ಕಾಯಿ ಹಾಕಿದ್ದಾರೆ. ವಾವ್, ಬೆಂಗಳೂರಲ್ಲಿ ಸಿಗಲ್ಲ ಇದು.
ಈ ಟೇಸ್ಟ್ ಸಿಗೋದೇ ಇಲ್ಲ ಎಲ್ಲಿ.
ನೀವು ಬೆಂಗಳೂರಿಗೆ ಬಂದಿದ್ದೀರಾ?
ಜಗ್ಗಿ ಬರ್ತವೆ ಬೆಂಗಳೂರು.
ಹೌದಾ?
ಮೊನ್ನೆ ವಾರ ಆಯ್ತು ಬಂದು, ಹೋದ ಬುಧವಾರ ಅಲ್ಲೇ ಇದ್ದೆ.
ಹಾಂ, ಅಲ್ಲಿ ನಿಮ್ಗೆ ಇಷ್ಟ ಆಗಲ್ಲ ಯಾವುದು ಬೇಲ್ಪುರಿ?
ಏನೇನು ತಿಂಬಲ್ಲ ಮನೆ ಊಟ.
ಬರೀ ಮನೆ ಊಟನೇ.
ಟೀ ಕುಡಿತೀನಿ ಹೊರ.
ಹ್ಞೂ
ಅವು ಮಿರ್ಚಿ ಹಾಕ್ತಾರಲ್ರಿ, ಬರೀ ಕಲರ್ ಹಾಕ್ತಾರೆ ನೋಡಿದ ಅಲ್ಲಿ ಹೋಟ್ಲ್ಗಳ ನಾವು ಹೋಗಿ ಬಣ್ಣ ಹಾಕ್ತಾರೆ, ಬಣ್ಣ ಅವು.
ಆಹಾ, ಚೆನ್ನಾಗಿದೆ.
ಅಲ್ಲಿ ಕಲರ್ ಮಿಕ್ಸ್ ಮಾಡ್ತಾರೆ, ಮಿರ್ಚಿ ಪರ್ಚಿ ಹಾಕ್ತಾರಲ್ಲ ಅವು.
ಹ್ಞೂ ಇಷ್ಟ ಆಗಲ್ಲ ನಿಮಗೆ. ಇದು ಚೆನ್ನಾಗಿದೆ ಗಿರ್ಮಿಟ್ಟು.
ಸರಿ ಕುಯ್ಯಲ್ಲ ಅಲ್ಲಿ ಹಂಗೆ. ಗಿರ್ಮಿಟ್ ಸೂಪರ್ ಅಲ್ಲ.
ಅದ್ರ ಜೊತೆಗೆ ಮೆಣಸಿನ್ಕಾಯಿ ಕೊಟ್ಟೆ ಕೊಡ್ತೀರಾ?
ಕಂಪಲ್ಸರಿ.
ಹ್ಞೂ ತುಂಬ ಖಾರ ತಿಂತೀರಾ ನೀವು?
ಏ ಖಾರ ಜಾಸ್ತಿ ನಮ್ಮ ಕಡೆ ತಿಂಬಲ್ಲ ಅಲ್ಲಿ, ಸಪ್ಪಗಿರ್ತದೆ.
ನಮಗಾಗಲ್ಲ. ಆಹಾ, ಖಾರದ ಪುರಿ ಹಾಕಿ ಮಾಡಿರುವಂಥದ್ದು. ಬಟ್ ಒಂದು ಮಾಯ್ಸ್ಟ್ ಫ್ಲೇವರ್ ಇರುತ್ತೆ ನಿಮಗೆ ತಿನ್ಬೇಕಾದ್ರೂ ಅಂತೂ. ಒಂದು ಬಲ್ಕಾಗಿ ತಿನ್ನೋಕ್ಕೆ ಬೆಸ್ಟ್ ಸ್ನ್ಯಾಕು. ಇದೆಲ್ಲ ತಿನ್ನಿ ಒಂಥರ ಡ್ರೈ ಇರುತ್ತೆ, ಇದು ಒಂಥರ ಮಾಯ್ಸ್ಟ್ ಆಗಿ ತಿನ್ನೋಕ್ಕೆ ಮಜಾ ಇರುತ್ತೆ ಅಂತ ಹೇಳ್ತೀನಿ. ಒಂದು ತಿಂಡಿ ಟೈಪ್ ಅಂತಾನೆ ಅನ್ಕೋಬೋದು ಇದನ್ನಂತೂ. ಒಂದು ಸ್ಪೂಫ್ ಆಫ್ ಬೇಲ್ಪುರಿ ಅಂತ ಹೇಳ್ಬೋದು. ನಮ್ಮ ಬೆಂಗಳೂರಲ್ಲಿ ಆ ಥರ ಕಾಣಿಸುತ್ತೆ, ಬಟ್ ಇಲ್ಲಂತೂ ಒಂದು ಅಥೆಂಟಿಕ್ ಆಗಿ ಒಂದು ರಾ ಟೇಸ್ಟ್ ಅಂತಾನೆ ಹೇಳ್ಬೋದು. ಬಟ್ ಖಾರ ಸ್ಪೈಸಿ ಇದ್ದೇ ಇರುತ್ತೆ ಇಲ್ಲಂತೂ. ಕ್ರೇಜಿ ಟೇಸ್ಟ್ ಆಲೂ ಬಜ್ಜಿ. ಹ್ಮ್ ಲೈಟಾಗಿ ಖಾರದ ಪುಡಿ ಬೆಸ್ಟ್ ಟೇಸ್ಟು. ಬಜ್ಜಿ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು ನನಗಂತೂ ಮೆಣಸಿನ್ಕಾಯಿ ಬಜ್ಜಿ, ಅದಾದಮೇಲೆ ಖಾರ ಗಿರ್ಮಿಟ್ಟು ಶೋ ಸ್ಟಾಪರ್. ಬಂದರೆ ಟ್ರೈ ಮಾಡಿ. ಮಾನ್ವಿ ರಾಯಚೂರು ಕಡೆ ವೀಡಿಯೋಸ್ ನೋಡ್ತಾರೆ, ಈ ಜಾಗದ ಬಗ್ಗೆ ಕೇಳಿದ್ರೆ ಜಸ್ಟ್ ಕಡಿಮೆ ಗೈಸ್ ಟೇಸ್ಟ್ ಹೇಗಿರುತ್ತೆ ಅಂತ. ಒಂದು ಒಳ್ಳೆ ಜಾಗ, ಒಂದು best spot. As per record ಇವ್ರು ಅರವತ್ತೈದು ವರ್ಷ ಎಪ್ಪತ್ತು ವರ್ಷ ಅಂತ ಅನ್ಕೊಂಡು ಬರ್ತಾರೆ. ಬಟ್ ಕೇಳಿದ್ರೆ ನಮ್ಮ ತಾತನ ಕಾಲದ ಸರ್, ತುಂಬ ಹಳೇದು, ಸುಮಾರು ಜನ ಬಂದು ಈಗಲೂ ಟೇಸ್ಟ್ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾರೆ. ಸುಮಾರು ವಯಸ್ಸವರೆಲ್ಲ ಬಂದು ನಿಂತ್ಕೊಂಡು ತಿನ್ಕೊಂಡು ಹೋಗ್ತಾರೆ. ಅಷ್ಟು ಫೇವ್ರೇಟ್ ಆಗಿರುವಂಥ ಒಂದು ಸ್ಪಾಟ್ ಇದಂತೂ.
ಹೋಟ್ಲ ಸ್ಪೆಷಲ್ ಹೋಟ್ಲ.
ತಿಂತಾನೆ ಇರ್ಬೇಕು ಅನ್ಸುತ್ತೆ ಇದಂತೂ next level taste. Shri Veerabhadreshwara hotel ಜಾಗದ ಅಡ್ರೆಸ್ಸು ಪ್ರೈಸಿಂಗು ಡಿಸ್ಕ್ರಿಪ್ಷನ್ ಕೊಡ್ತೀನಿ. ಜಸ್ಟ್ ಒಂದು ಚೆಕ್ ಔಟ್ ಗೈಸ್. ಜಾಗದ ಬಗ್ಗೆ ಕೇಳಿದ್ರು ಅಥವಾ ಟೇಸ್ಟ್ ಮಾಡೋದು ಜಸ್ಟ್ ಕಮ್ಮಿ ಟೇಸ್ಟ್ ಹೇಗಿರುತ್ತೆ ಅಂತ. ಇಲ್ಲ ಕಡೆ ಪಾಸ್ ಆದಾಗ ಒಂದು ಸ್ಟಾಪ್ ಕೊಡಿ, ಟ್ರೈ ಮಾಡಿ, ಆಮೇಲೆ ನೀವು ಹೇಳ್ತೀರಾ ಬೆಸ್ಟ್ ಆಗಿತ್ತು ಅಂತ. ಓಕೆ, ನೋಡಿ ನಿಮ್ಗೆ ಇಷ್ಟ ಲೈಕ್ ಶೇರ್ ಕಾಲ್ ಮಾಡಿ ಗೈಸ್. ನೋಡಿದ್ರೆ ಕೆ ಎಫ್ ಸಿ ಇದು Kannada Food Channel ಗುರು. ಟಾಟಾ ಬಾಯ್ ಬಾಯ್.